ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಸೇರಿ ಏಳು ಆರೋಪಿಗಳ ಜಾಮೀನನ್ನ ರದ್ದು ಮಾಡುವಂತೆ ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡಿತ್ತು. ವಾದ ಪ್ರತಿವಾದ ಆಲಿಸಿದ ಕೋರ್ಟ್ ಆಗ ತೀರ್ಪನ್ನ ಕಾಯ್ದಿರಿಸಿದೆ. ತಮ್ಮ ನೆಚ್ಚಿನ ನಟ ಸಂಕಷ್ಟದಲ್ಲಿ ಇದ್ರೂ ಕೂಡ ಇತ್ತ ಚಿಕ್ಕಮಗಳೂರಿನ ಡಿ ಬಾಸ್ ಅಭಿಮಾನಿಗಳ ಡಿ ಕಂಪನಿ ತಂಡ ಸಮಾಜಮುಖಿ ಕಾರ್ಯಗಳನ್ನ ಮುಂದುವರೆಸಿದೆ. ಎನ್ಆರ್ಪುರ ತಾಲೂಕಿನ ಎನ್ಆರ್ಪುರ ತಾಲೂಕಿನ ಹುಣಸೆಹಳ್ಳಿಯ ಯುವಕ ನಂದನ್ ಅವರಿಗೆ ತಿರುಗಾಡಲು ಅಗತ್ಯವಿದ್ದ ವೀಲ್ ಚೇರ್ ಅನ್ನ ಉಚಿತವಾಗಿ ಕೊಟ್ಟು ಮಾದರಿಯಾಗಿದ್ದಾರೆ. ನಂದನ್ ಕೆಲವು ವರ್ಷಗಳ ಹಿಂದೆ ಮರ ಹತ್ತುವ ವೇಳೆ ಮರದಿಂದ ಬಿದ್ದು ಗಂಭೀರವಾಗಿ ಗಾಯಗೊಂಡು ಬೆನ್ನು ಹುರಿಯನ್ನ ಕಳೆದುಕೊಂಡಿದ್ರು. ಹೀಗಾಗಿ ಎದ್ದು ನಡೆದಾಡಲು ಕೂಡ ಸಾಧ್ಯವಾಗದ ನಂದನ್ ಅವರ ಕುಟುಂಬಸ್ಥರು ನಿರಾಶೆಯಲ್ಲಿ ಇದ್ದ ಸಮಯದಲ್ಲಿ ಡಿ ಕಂಪನಿಯ ದರ್ಶನ್ ಅಭಿಮಾನಿಗಳು ಸಹಾಯದ ಹಸ್ತ ಚಾಚಿದ್ದು ವೀಲ್ ಚೇರ್ ಕೊಟ್ಟು ನಂದನ್ ಜೀವನದಲ್ಲಿ ಹೊಸ ಬೆಳಕು ತಂದಿದ್ದಾರೆ.